ನಿಮಗೆ ನಿಮ್ಗೆ ತಿಳ್ಕೋಬೇಕು, ಇಂದಿನಿಂದ ನಾನು ಹಿಂಗ ಬದುಕ್ತೇನಲ್ಲ, ನಾನು ಒಬ್ಬ ಮಹಾನ್ ಶರಣನಾಗ್ತೀನಿ, ನಾನೊಬ್ಬ ಮಹಾನ್ ಶರಣಿ ಆಗ್ತೀನಿ. ಶ್ರೀಮಂತಿಕೆ ಬೇಕು ಹಿಂಗೇನಿಲ್ಲ. ಅದಕ್ಕೆ ಭಗವಂತ ಪತ್ರಂ ಪುಷ್ಪಂ ಫಲಂ, ಹಣ್ಣು ಕೊಡ್ರಂದ ತೋರ್ಸ್ರಿ, ಹಣ್ಣಿನ ತೋಯ ನೀರು, ಭಕ್ತಿಯಿಂದ ನನಗೆ ನೀರು ತೋರಿಸಿದ್ರು ಕೂಡ ನನಗೆ ಪ್ರಿಯ ಆಗ್ತದಂತೆ. ನೋಡಿ, ಬಹುಶಃ ತಮಿಳುನಾಡಿನಲ್ಲಿ ಹನ್ನೆರಡನೇ ಶತಮಾನದಲ್ಲಿ ಕರಿಕಾಲ ಚೋಳ ಅಂತೇಳಿ ಕಂಚಿ ಪಟ್ಟಣವನ್ನು ಆಳ್ತಾ ಇದ್ದ ತಮಿಳುನಾಡಿನಲ್ಲಿ. ಮಹಾನ್ ಶರಣ, ರಾಜನಿದ್ದರೂ ಕೂಡ ಶರಣ. ಆತ ಇಷ್ಟ ಭಕ್ತ ಇದ್ದ ರಾಜನಿದ್ದರೂ ಕೂಡ ನಮಗೆ ಸ್ವಲ್ಪ ಶ್ರೀಮಂತಿಕೆ ಬಂತಂದ್ರೆ ನಮಗೆ ಅಹಂಕಾರ ಬರ್ತದ. ಅಧ್ಯಾತ್ಮದ ಮುಂದೆ ಸಂಪತ್ತು ಏನೂ ಇಲ್ಲ. ಧನ ಮಿಳವಿರೆ ಕೋಟ್ಯಾನು ಕೋಟಿ, ಸಂಗೆ ನಯರೆ ಲಂಗೋಟಿ. ಸಂಗೆ ನಯರೆ ಲಂಗೋಟಿ, ಕೋಟಿ ಕೋಟಿ ಹಣ ಗಳಿಸಿದಿ, ಖರೆ ನೀನು ಒಂದು ತುಂಡು ಬಟ್ ಲಂಗೋಟಿನೂ ಕಾಯಂಗಿಲ್ಲ, ಎಲ್ಲ ತಕೊಂಡು ಬಿಡ್ತಾರೆ. ಹೌದಲ್ಲ? ಏನೂ ಕಾಯ ನಮ್ಮ ಜೊತೆಗೆ ಏನೂ ಬರೋದಿಲ್ಲ. ಏನು ಅದ, ಏನು ಒಳ್ಳೇದಾದ ಒಳ್ಳೇದನ್ನು ಗಳಿಸಿದ್ದೇವಲ್ಲ ಅದು ನಮ್ಮ ಜೊತೆಗೆ ಬರೋದು. ಇವತ್ತ ಮನಸ್ಸು ಮಾಡಿದ್ರೆ ಇವತ್ತ ಮಹಾನ್ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ. ಅದು ನಮ್ಮ ಕೈಯಾಗ ಸ್ವಾತಂತ್ರ್ಯದ. ಇದೇ ದೇಹದಿಂದ ವೀರಪ್ಪಣ್ಣನೂ ಆಗಬಹುದು, ಕಾಡಗಳ ವೀರಪ್ಪಣ್ಣೂ ಆಗಬಹುದು, ಮತ್ತು ಇದೇ ದೇಹದಲ್ಲಿ ವಿವೇಕಾನಂದನೂ ಆಗಬಹುದು, ಇದೇ ದೇಹದಲ್ಲಿ ರಾಮನೂ ಆಗಬಹುದು, ಇದೇ ದೇಹದಲ್ಲಿ ರಾವಣನೂ ಆಗಬಹುದು. ಇದೇ ದೇಹದಿಂದ ನೀವು ಊರಲ್ಲಿ ಕಾಲ ಇಡ್ತಾ ಇದ್ರೆ ಊರೆಲ್ಲ ನಿಮಗೆ ಆನಂದದಿಂದ ಸ್ವಾಗತ ಮಾಡಬಹುದು. ಮತ್ತು ಇದೇ ದೇಹಕ್ಕೆ ಇದ್ಯಾಕೆ ಬರ್ತಪ್ಪ ಊರಾಗ ಬೇಡ ಅಂತ ಹಿಂಗೆ ಅನ್ನೋದು ಆಗಬಹುದು. ಮಾಡ್ಕೊಳ್ಳೋದು ನಮ್ಮ ಕೈಯಲ್ಲಿದೆ, ನಮ್ಮ ಕೈಯಲ್ಲಿದೆ. ಮನ ಏವ ಮನುಷ್ಯಾನಾಂ ಕಾರಣ ಬಂಧ ಮೋಕ್ಷಯೋ. ನಮ್ಮ ಮನಸ್ಸನ ಬಂಧ ಮೋಕ್ಷಕ್ಕೆ ಕಾರಣದ. ಇವತ್ತ ನಾನು ನೋಡ್ರಿ, ದುಡ್ಡಿಗೆ ಬೆನ್ನ ಹತ್ತಬೇಡ್ರಿ, ದುಡ್ಡು ಬರ್ತದ ನಿಮಗೆ. ಚಿತ್ತ ಶುದ್ಧದಲ್ಲಿ ಕಾಯಕವ ಮಾಡುವ ತಂಗೆ ಎತ್ತ ನೋಡಿದತ್ತ ಲಕ್ಷ್ಮೀ ತಾನಾಗಿ ಇಪ್ಪಳು. ಶುದ್ಧ ಮನಸ್ಸಿನಿಂದ ನೀವು ಮಾಡ್ರಿ, ಲಕ್ಷ್ಮಿ ನಿಮ್ಮ ಕಡೆ ಬರ್ತಾಳ. ಅದನ್ನ ಬಿಟ್ಟು ನೀವು ಸತ್ಯನಾರಾಯಣ ಪೂಜೆ ಮಾಡ್ತೀರಿ, ಆ ಲಕ್ಷ್ಮೀ ಪೂಜೆ ಮಾ ಭಾಗ್ಯ ಲಕ್ಷ್ಮೀ ಬಾರಮ್ಮ, ಅಮ್ಮ ನಮ್ಮ ಮನ್ಯಾಗ ಬಾರಮ್ಮ, ಆಕೆ ಬರಂಗಿಲ್ಲ. ಎಷ್ಟು ಚಂದ ಕರೀತಾರ, ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಮ್ಮಮ್ಮ, ನೀವು ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ. ಕನಕ ಅಂದ್ರೆ ಬಂಗಾರ. ನಮ್ಮ ಮನ್ಯಾಗ ಬಂಗಾರ ಮಳಿ ಸುರ್ಸ್ಕೋತ ಬಾ. ಯಾವಾಗ ಬಂದಾಳ? ನೀರಿನ ಮಳಿ ಸುರ್ಸ್ಕೋತ ಬಂದಿಲ್ಲ, ಹೋಗಿ ಇವ್ರ ಮನೆಗೆ ಹೋದ್ರೆ ನಮಗೆ ಬಿಡಂಗಿಲ್ಲ ಅಂತ ಹೇಳಿದ್ರ. ಕನ ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಕಂಕನ ಕೈಯ ತಿರುಗುತ್ತ ಬಾರೆ. ಕಂಕನ ತಲೆ ಕೈಯಾಗ ಪಾತ್ರೆ ಅಂತಾರಲ್ಲ, ಇವ್ ಹೊಕ್ಕೊಂಡು ಹಿಂಗ್ ತಿರ್ಸ್ಕೋತ ಬಾ, ಯಾಕಂದ್ರೆ ನಾವು ತಕ್ಕೋತೀವಿ ಅಂತಾರೆ. ಲಕ್ಷ್ಮಿ ಯಾಕೆ ಬರ್ತಾಳೆ? ಬರಂಗಿಲ್ಲ. ಎಷ್ಟು ಚಂದ ಬೆಳ್ಕೋತ ನೋಡ್ರಿ ನಾವು. ಹೆಜ್ಜೆಯ ಮೇಲೊಂದು ಹೆಜ್ಜೆಯ ನಿಕ್ಕೋತ, ಗೆಜ್ಜೆಯ ಪಾದವ ನಾದವ ಮಾಡುತ್ತ, ಸಜ್ಜನ ಸಾಧು ಪೂಜೆಯ ವೇಳೆಗೆ ಮಜ್ಜಿಗೆಯೊಳಗಿನ ಬೆಣ್ಣೆಯಂತೆ ಭಾಗ್ಯದ ಲಕ್ಷ್ಮಿ ಬಾರಮ್ಮ. ನಮ್ಮ ಮನೆಗೆ ಹೆಂಗ ಬಾ ಅಂತಂದ್ರೆ ಮಜ್ಜಿಗೆಯಾಗಿನ ಬೆಣ್ಣೆ ಹೆಂಗ ಬರ್ತದಲ್ಲ, ಬಹುಶಃ ಮಜ್ಜಿಗೆ ಮಾಡ್ತಾ ಬರ್ತಲ್ಲ, ಬೆಣ್ಣೆ ಹೆಂಗ ಬರ್ತದ? ನಿಧಾನ ನಿಮ್ಗೆ ಗೊತ್ತಾಗ್ತದೆ ಬೆನ್ನಿ ಬರ್ಲಾಕತ್ತ, ಗೊತ್ತಾಗೋದು ಸಾವಕಾಶ ಬರ್ತದ. ಹಂಗ ನಮ್ಮ ಮನೆ ಸಾವಕಾಶ ಬಾ, ಯಾರಿಗೆ ಗೊತ್ತಾಗಬಾರ್ದು. ಯಾಕಂದ್ರೆ ನಮ್ಮ ಮನೆಗೆ ಅಟ್ಟ ನೀ ಬಾ, ಇನ್ನೊಬ್ಬರ ಮನೆಗೆ ಹೋಗಬೇಡ. ಹೌದಾ? ಇಂಥ ಬುದ್ಧಿ ನಾವು ಅದಕ್ಕ ನೋಡು.